ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಕಡಲೆ ಹಿಟ್ಟಿಂದ ಡಾಣಿ ಮಾಡಿದ್ದೀನಿ. ತುಂಬ ಸುಲಭ, ಬೇಗನೆ ಮಾಡ್ಬೋದು. ಕಡಿಮೆ Ingredients, ಜಾಸ್ತಿ ಏನೂ ಬೇಕಾಗಲ್ಲ. ಹಾಗೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತೇಳಿ ನೋಡೋಣ. ಡಾಣಿ ಮಾಡಲು ಇಲ್ಲಿ ನಾನು ಕಡಲೆ ಹಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಮತ್ತು ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟುಗಳಿಲ್ಲದೆ ಚೆನ್ನಾಗಿ ಕಲಿಸ್ಬೇಕು. ಕಲಸಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ಮತ್ತೊಂದು ಸಾರಿ ನಾನು ನೀರು ಹಾಕಿ ಹಿಟ್ಟು ಕಲಿಸ್ತಾ ಇದ್ದೀನಿ. ನೀರು ಒಮ್ಮೆಲೆ ನಾವು ಜಾಸ್ತಿ ಆಗಿಬಿಟ್ರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನ ಕಲಿಸ್ಬೇಕು. ಹಿಟ್ಟು ಜಾಸ್ತಿ ಗಟ್ಟಿಗೂ ನಾದ್ಕೋಬಾರ್ದು, ಆಮೇಲೆ ತೆಳ್ಳಗೂ ನಾದ್ಕೋಬಾರ್ದು, ಮೀಡಿಯಮ್ ಆಗಿ ನಾದ್ಕೋಬೇಕು. ಈಗ ನೋಡಿ, ನಾನು ಬೆರಳಿಗೆ ಎಣ್ಣೆ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿದ ಮೇಲೆ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಉಂಡೆಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ಇದನ್ನು ಚಕ್ಲಿ ಪಾವಲ್ಲಿ ಹಾಕಿ ನಾವು ಡಾಣಿ ಮಾಡಬೇಕು. ನೋಡಿ, ಇದು ಹೊಸದು ಚಕ್ಲಿ ಪಾವು ಹೇಗೆ ವರ್ಕ್ ಮಾಡುತ್ತೆ ಅಂತೇಳಿ ನಾನು ಇವತ್ತು ಡಾಣಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಚಿಕ್ಕದಿದೆ, ಫಸ್ಟ್ ಟೈಮ್ ನಾನು ಈ ಚಕ್ಲಿ ಪಾವನ್ನ ಯೂಸ್ ಮಾಡ್ತಿರೋದು. ಈ ಬಾಕ್ಸಲ್ಲಿ ಇಷ್ಟು ಅಂದರೆ ಒಂದು 15 ಬಿಲ್ಲೆಗಳಿವೆ. ನಮಗೆ ಯಾವ್ದು ಬೇಕಾದನ್ನು ನಾವು ಯೂಸ್ ಮಾಡ್ಬೋದು. ನೋಡಿ, ಸೇವ್ ಮಾಡೋದು ಬಿಲ್ಲೆನೂ ಇದೆ. ಇವತ್ತು ನಾನು ಡಾಣಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಈ ಬಿಲ್ಲೆ ತೊಗೊಂಡಿದ್ದೀನಿ. ನೋಡಿ, ಹಿಂದ್ಗಡೆ ಈ ಥರ ರಿಂಗ್ ಇದೆ, ಅದನ್ನು ತೆಗೆದ್ಬಿಟ್ಟು ಆ ಬಿಲ್ಲೆನ ಅದರಲ್ಲಿ ಹಾಕಿ ಕ್ಲೋಸ್ ಮಾಡಬೇಕು. ಇದಕ್ಕೆ ನಾನು ಎಣ್ಣೆ ಹಚ್ತಾ ಇದ್ದೀನಿ. ಆಮೇಲೆ ಇದರೊಳಗಡೆನೂ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಬೆರಳು ಪೂರ್ತಿ ಒಳಗಡೆ ಹೋಗಲ್ಲ, ಫಸ್ಟು ಮುಂದ್ಗಡೆಯಿಂದ ಹಚ್ಚಿ ಆಮೇಲೆ ತಿರುಗಿಸ್ಬಿಟ್ಟು ಹಿಂದ್ಗಡೆಯಿಂದನೂ ಹಚ್ಚಬೇಕು. ಎಣ್ಣೆ ಹಚ್ಚೋದ್ರಿಂದ ಹಿಟ್ಟು ಪಾವಿಗೆ ಅಂಟ್ಕೊಳೋದಿಲ್ಲ. ನೋಡಿ, ಈಗ ಎಣ್ಣೆ ಹಚ್ಚಿದಾಯಿತು. ಇದನ್ನು ಕ್ಲೋಸ್ ಮಾಡಬೇಕು. ನೋಡಿ, ಕ್ಲೋಸ್ ಆಯಿತು. ಈಗ ಇದರಲ್ಲಿ ಹಿಟ್ಟನ್ನ ಹಾಕಬೇಕು.
ನಾನು ಈ ಚಕ್ಲಿ ಪಾವ್ ಹೇಗೆ ವರ್ಕ್ ಮಾಡುತ್ತೆ ಅಂದ್ಕೊಂಡಿದ್ದೆ, ಬಟ್ ಸುಲಭ ಇದೆ, ಬೆರಳುಗಳೇನು ನೋವಾಗಲ್ಲ, ಈಸಿಯಾಗೂ ಇದೆ. ನೋಡಿ, ನಾನೀಗ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಪ್ರೆಸ್ ಮಾಡಿದರೆ ಸಾಕು, ಚಕ್ಲಿ ಡಾಣಿ ತುಂಬ ಸುಲಭವಾಗಿ ಬರುತ್ತೆ. ಆಲ್ರೆಡಿ ನಾನು ಎಣ್ಣೆ ಕಾಯಲು ಇಟ್ಟಿದ್ದೆ, ಎಣ್ಣೆನೂ ಚೆನ್ನಾಗಿ ಕಾದಿದೆ. ಡಾಣಿ ಅಥವಾ ಚಕ್ಲಿ ಮಾಡಬೇಕಾದ್ರೆ ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದ ನಂತರನೇ ನೀವು ಡಾಣಿ ಅಥವಾ ಚಕ್ಲಿ ಮಾಡಬೇಕು, ಕ್ರಿಸ್ಪಿಯಾಗಿ ಬರುತ್ತೆ. ಸ್ಟವ್ ಫ್ಲೇಮ್ನ ನಾನು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಡಾಣಿನ ಎರಡು ಕಡೆ ಮೇಲೆ ಮತ್ತು ಕೆಳಗಡೆ ಮಾಡಿ ಚೆನ್ನಾಗಿ ಕರಿಬೇಕು. ನೀವು ಲೋ ಫ್ಲೇಮಲ್ಲೇ ಇಟ್ಟು ಡಾಣಿ ಮಾಡೋಕ್ಕೋದ್ರೆ ಕ್ರಿಸ್ಪಿ ಬರಲ್ಲ, ಅದಕ್ಕೆ ಹೈ ಫ್ಲೇಮಲ್ಲೇ ಇಟ್ಟು ಡಾಣಿನ ಕರಿಬೇಕಾಗುತ್ತೆ. ನೋಡಿ, ಡಾಣಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ರುಚಿಯಾದ ಕ್ರಿಸ್ಪಿಯಾದ ಕಡಲೆ ಹಿಟ್ಟಿನ ಡಾಣಿ ರೆಡಿ ಆಯಿತು. ಫ್ರೆಂಡ್ಸ್, ನೋಡಿದ್ರಲ್ಲ ಕಡಲೆ ಹಿಟ್ಟಿನ ಡಾಣಿ ಬೇಗ ಹಾಗೂ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತೇಳಿ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.